ಹಲೋ ಫ್ರೆಂಡ್ಸ್, ಎಲ್ಲರಿಗೂ welcome to Tarot Life. So ಯಾರೆಲ್ಲ ಮೊದಲನೇ ಸಲ ಈ ಒಂದು ವಿಡಿಯೋ ಮುಖಾಂತರ ಚಾನಲ್ನ ವಿಸಿಟ್ ಮಾಡ್ತಾರೆ, ಚಾನಲ್ಗೆ ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ. ಓಕೆ, ಸೊ ಗೈಸ್, ಇಂದಿನ ಒಂದು ಟಾಪಿಕ್ ಬಂದು ನಿಮ್ಮ ಪರ್ಸನಿನ ಕರೆಂಟ್ ಎನರ್ಜೀಸ್ ಯಾವ ಥರ ಇದೆ ನಿಮ್ಮ ಬಗ್ಗೆ, ಸೊ ಏನೆಲ್ಲ ಅವ್ರು ಯೋಚನೆ ಮಾಡ್ತಾ ಇದ್ದಾರೆ ಸೊ ನೋಡೋಣ. ಆ್ಯಂಡ್ ಯಾರೆಲ್ಲ ಪಾಸಿಟಿವ್ ಆಗಿ ಕಮೆಂಟ್ಸ್ ಮಾಡ್ತೀರಾ, ಗ್ರ್ಯಾಟಿಟ್ಯೂಡನ್ನು ತಿಳಿಸ್ತೀರಾ ನಮ್ಮ ಏಂಜಲ್ಸ್ಗೆ, ಯೂನಿವರ್ಸ್ಗೆ ತುಂಬ ತುಂಬ ಧನ್ಯವಾದಗಳು. ಸೊ ಬನ್ನಿ ಕ್ವಿಕ್ ಆಗಿ ವಿಡಿಯೋವನ್ನು ಶುರು ಮಾಡೋಣ. ಸೊ ನೀವು ಮಾಡಬೇಕಾಗಿರೋದಿಷ್ಟೇ, ಮೈಂಡನ್ನು ಫಸ್ಟು ಕಂಪ್ಲೀಟಾಗಿ ರಿಲ್ಯಾಕ್ಸ್ ಮಾಡ್ಕೊಳ್ಳಿ. Okay, take a deep breath and relax your mind. So ಯಾವ ವ್ಯಕ್ತಿಗೋಸ್ಕರ ಈ ವಿಡಿಯೋ ನೋಡ್ತಾ ಇದ್ದೀರಾ, ಆ ವ್ಯಕ್ತಿಯ ಒಂದು ಹೆಸರು, ಡೇಟ್ ಆಫ್ ಬರ್ತ್ ಅಥವಾ ಭಾವಚಿತ್ರವನ್ನು ನೀವು ವಿಜುವಲೈಸ್ ಮಾಡಬೇಕಾಗತ್ತೆ. ಸೊ ಆ ವ್ಯಕ್ತಿ ನಿಮ್ಮ ಮುಂದೆ ಬಂದು ನಿಂತಿದ್ರೆ ಯಾವ ಥರ ನಿಮಗೆ ಆ ಖುಷಿ ಫೀಲ್ ಆಗುತ್ತೆ, ಆ ವಿಜುವಲೈಸೇಷನ್ ಅಂತಕ್ಕಂಥದ್ದನ್ನ ಮಾಡಿ ಆದಷ್ಟು, ಸೊ that ಆ ಒಂದು ಎನರ್ಜೀಸ್ ಅಂತಕ್ಕಂಥದ್ದು ಬೇಗ ಪಿಕ್ ಆಗುತ್ತೆ. ಸೊ ನೋಡೋಣ, ಡಿಯರ್ ಯೂನಿವರ್ಸ್, ಕರೆಂಟ್ ಎನರ್ಜೀಸ್ ನಿಮ್ಮ ಪರ್ಸನ್ದು ಯಾವ ಥರ ಇದೆ. Okay, so we have got couple of cards. Okay, page ಬರ್ತಾ ಇದೆ and we have the Queen's energy. Okay guys, all right, so visualise ಮಾಡಿ, think think of your person, ಆರಾಮಾಗಿ ರಿಲ್ಯಾಕ್ಸ್ ಮಾಡಿ, let go of the tension. ಯಾವುದೇ ಟೆನ್ಷನ್ಸ್ ಬೇಡ ನಿಮಗೆ, ರಿಲ್ಯಾಕ್ಸ್ ಮಾಡ್ಕೊಳ್ಳಿ ನಿಮ್ಮ ಮೈಂಡನ್ನು. Okay, and bottom of the deck ನೋಡೋದಾದರೆ we have the page. All right guys, so ಈ ಒಂದು ಎನರ್ಜೀಸ್ನ ನೋಡೋದಾದರೆ ಸಿ ಮೇಯ್ನಾಗಿ ಎಲ್ಲರೂ ಒಂದು ಮೆಸೇಜ್ಗೋಸ್ಕರ ಬೇಸಿಕ್ಲಿ ನಿಮ್ಮ ಪರ್ಸನ್ ಕಡೆಯಿಂದ ಇಲ್ಲಿ ವೆಯ್ಟ್ ಮಾಡ್ತಾ ಇದ್ದೀರಾ ಅಂತಲೇ ಹೇಳ್ಬೋದು ಎಷ್ಟೋ ಜನ. ಸೊ ಅವ್ರು ಯಾವಾಗ ರಿಪ್ಲೈ ಮಾಡ್ತಾರೆ ಅಥವಾ ಯಾವಾಗ ನನ್ನ ಒಂದು ಕಾಲ್ ಅಥವಾ ಮೆಸೇಜ್ನ ರೆಸ್ಪಾಂಡ್ ಮಾಡ್ತಾರೆ ಅನ್ನೋದ್ರ ಮೇಲೆ ನಿಮ್ಮ ಒಂದು ಇದು ನಿಂತಿದೆ ಅಂತ ಹೇಳ್ಬೋದು. ಆ್ಯಂಡ್ ಇತ್ತೀಚಿನ ದಿನಗಳಲ್ಲಿ ಹೇಳಬೇಕು ಅಂತಂದರೆ ನಿಮ್ಮ ಪರ್ಸನ್ ಲೈಕ್ ನಿಮ್ಮ ನಡುವೆ ಹೇಳಬೇಕು ಅಂತಂದರೆ ಸಿ ಫೈವ್ ಎನರ್ಜೀಸ್ ತುಂಬ ಬರ್ತಾ ಇದೆ ಇಲ್ಲಿ. ಸೊ ಕಮ್ಯುನಿಕೇಷನ್ ಅಂತಕ್ಕಂಥದ್ದು ಬಹಳ ಡಲ್ ಆಗಿದೆ ಅಥವಾ ಬಹಳ ಕಮ್ಮಿ ಆಗಿದೆ ಅಂತಾನು ಹೇಳ್ಬೋದು. ಓಕೆ, ಸೊ ಏನೋ ಒಂದು ಮನಸ್ತಾಪ ಅಥವಾ ಏನೋ ಒಂದು ಜಗಳ ಮಾಡಿ ಅಥವಾ ನಿಮ್ಗೇನೋ ಒಂದು ಹಳೆಯ ವಿಚಾರ ಇವರ ಲೈಫಲ್ಲಿ ಇನ್ನೂ ನಡೀತಾ ಇದೆ, ಅವ್ರು ಇದರಿಂದ ಹೊರಗಡೆ ಬಂದಿಲ್ಲ, ಅಥವಾ ಹಣಕಾಸಿನಲ್ಲಿ ತುಂಬಾನೇ ಕಚ್ಕೊಂಡಿದ್ದಾರೆ ಇವರು. ಸೊ ಯಾವುದೋ ಒಂದು ವಿಚಾರ ಅಂತಕ್ಕಂಥದ್ದು ನಿಮಗೆ ಗೋಚಾರ ಆಗಿದೆ ಅಂತ ಹೇಳ್ಬೋದು. ಸೊ ಆ ಒಂದು ವಿಚಾರದಲ್ಲಿ ನಿಮ್ಮಿಬ್ಬರು ನಡುವೆ ಒಂದು ಮನಸ್ತಾಪ, ಒಂದು ಭಿನ್ನಾಭಿಪ್ರಾಯ ಅಂತಕ್ಕಂಥದ್ದು ಇಲ್ಲಿ ಸೃಷ್ಟಿ ಆಗಿದೆ ಅಂತ ಸಹ ಇಲ್ಲಿ ಕಾಣಿಸ್ತಾ ಇದೆ. ಆ್ಯಂಡ್ ಏನು ಅಂತ ನೀವು ಕೇಳಿದಾಗ ನಿಮ್ಮ ಪರ್ಸನ್ ಒಂದು ಮೆಂಟಲ್ ಕ್ಲಾರಿಟಿ ಅಂತಕ್ಕಂಥದ್ದು ಇಲ್ಲಿ ಕೊಡ್ತಾ ಇಲ್ಲ. ಸೊ ಯಾಕೆ ಈ ಥರ ಮಾಡಿದ್ರಿ ಅಂತ ನೀವು ಎಷ್ಟೇ ಸಲ ಪ್ರಶ್ನೆ ಮಾಡಿದ್ರು ಅವ್ರಿಗೆ ಒಂದು ಸರಿಯಾದ ಉತ್ತರ, ಒಂದು ಪ್ರಾಪರ್ ಉತ್ತರ ಅಂತಕ್ಕಂಥದ್ದು ಇವರು ಕೊಡ್ತಾ ಇಲ್ಲ ಅಂತಾನೆ ಹೇಳ್ಬೋದು. ಆ್ಯಂಡ್ ತುಂಬ ಹೈಡಿಂಗ್ ಎನರ್ಜೀಸ್ ಇದೆ ಅಂತ ಹೇಳ್ಬೋದು. ತುಂಬ ಮುಚ್ಚಿಡ್ತಾ ಇದ್ದಾರೆ ನಿಮ್ಮಿಂದ ವಿಚಾರಗಳು. ಆ್ಯಂಡ್ ಯಾಕೆ ಅಂತ ನೀವು ಪ್ರಶ್ನೆ ಮಾಡಿದಾಗ, ಸಿ ಇಲ್ಲಿ ಎಷ್ಟೋ ಜನ ಮ್ಯಾರಿಡ್ ಕಪಲ್ಸ್ ಸಹ ಇಲ್ಲಿ ನೋಡ್ತಾ ಇದ್ದೀರಾ ಈ ವಿಡಿಯೋವನ್ನ. ಓಕೆ, ಸೊ ನಿಮ್ಗೆ ಹೇಗೆ ಅನಿಸ್ತಾ ಇದೆ ಅಂದರೆ ಎಲ್ಲೂ ಹೇಳ್ಕೊಳ್ಳೋಕ್ಕೂ ಆಗಲ್ಲ. ಸೊ ಮಹಿಳೆಯರು ತುಂಬ ಜನ ಇಲ್ಲಿ ಕನೆಕ್ಟ್ ಮಾಡ್ಬೋದು. ನಿಮ್ಗೆ ಆಲ್ರೆಡಿ ಒಂದು ಫ್ಯಾಮಿಲಿ ಸಹ ಇದೆ, ಫ್ಯಾಮಿಲಿ ಪರ್ಸನ್ ಆಗಿರ್ತೀರ ನೀವು. ಆದ್ರೂ ನಿಮಗೆ ಎಮೋಷನ್ಸ್ ಬೇರೆ ಒಂದು ಇವ್ರ ಜೊತೆ ಶೇರ್ ಮಾಡ್ಕೋಬೇಕು ಅನ್ನೋ ಒಂದು ಆಸೆ ಇರುತ್ತೆ, ಬಟ್ ಅದು ಆಗ್ತಾ ಇರೋದಿಲ್ಲ. ಸೊ ಆ ಥರ ಎನರ್ಜೀಸ್ ಅಂತಕ್ಕಂಥದ್ದನ್ನ ಇಲ್ಲಿ ತುಂಬ ನೋಡ್ತಾ ಇದ್ದೀವಿ. ಆ್ಯಂಡ್ ಅವರು ಹೇಳಬೇಕು ಅಂತಂದರೆ ತುಂಬ ಇಗ್ನೋರ್ ಮಾಡ್ತಾ ಇದ್ದಾರೆ. ಆ್ಯಂಡ್ ಹಣಕಾಸಿನ ವಿಚಾರವಾಗಿ ನಿಮ್ಮ ಜೊತೆ ತುಂಬ ಅವರು ಕನೆಕ್ಷನಲ್ಲಿ ಇದ್ದರು ಅಂತ ಇಲ್ಲಿ ಬರ್ತಾ ಇದೆ. ಬಟ್ ಇವಾಗ ಯಾವಾಗ ನೀವು ಹಣಕಾಸು ಕೊಡೋದು ನಿಲ್ಲಿಸಿದ್ರಿ ಅಥವಾ ಅದ್ರ ಮೇಲೆ ನೀವು ಅಷ್ಟು ಗಮನ ಹರಿಸ್ತಾ ಇಲ್ಲ, ಅವ್ರಿಗೆ ಒಂದು ರೀತಿ ಹೇಳ್ಬೇಕಾದ್ರೆ ಓಕೆ ನಾನು ಇಲ್ಲಿದ್ದೂ ಏನೂ ಪ್ರಯೋಜನ ಇಲ್ಲ, ಸೊ ಬೆಟರ್ ಮೂವ್ ಆನ್ ಆಗೋಣ ಅಂತ ಅವರ ಒಂದು ಮನಸ್ಸಿನಲ್ಲಿ ಆ ಭಾವನೆ ಅಂತಕ್ಕಂಥದ್ದು ಮೂಡ್ತಾ ಇದೆ. ಆ್ಯಂಡ್ ನೀವೇನಾದರೂ ಅವ್ರಿಗೆ ಕ್ವೆಶನ್ ಮಾಡಿದಾಗ ಅಥವಾ ಯಾಕೆ ಈ ಥರ ಮಾಡ್ತಿದ್ದೀರಾ ಅಂತ ಒಂದು ಕ್ಲಾರಿಟಿ ಕೇಳಿದಾಗ ಅವ್ರಿಗೆ ಸಿಕ್ಕಾಪಟ್ಟೆ ಸಿಟ್ಟು ಅಂತಕ್ಕಂಥದ್ದು ಬರುತ್ತೆ. ಅಂದರೆ ನನ್ನ ಮೇಲೆ ನಂಬಿಕೆ ಇಲ್ವಾ, ನಾ ಇಷ್ಟು ಬೇಗ ನಾನು ನಿನಗೆ ಬೇಡ, ಈ ಥರ ನಿಮ್ಮನ್ನು ಮ್ಯಾನಿಪ್ಯುಲೇಟ್ ಮಾಡುವಂಥ ಒಂದು ಸನ್ನಿವೇಶಗಳನ್ನ ನಾವಿಲ್ಲಿ ತುಂಬಾ ನೋಡ್ತಾ ಇದ್ದೀವಿ. ಆ್ಯಂಡ್ ಹಳೆಯ ವಿಚಾರವನ್ನು ಬೇಕು ಅಂತಲೇ ಕೆದಕಿ ಜಗಳ ಮಾಡ್ತಕ್ಕಂಥ ಸನ್ನಿವೇಶಗಳು ಸಹ ಇಲ್ಲಿ ತುಂಬ ತುಂಬ ಕಾಣಿಸ್ತಾ ಇದೆ ಅಂತ ಹೇಳ್ಬಹುದು. ಸೊ ಒಟ್ಟಾರೆ ಹೇಳಬೇಕು ಅಂತಂದರೆ ನಿಮಗೆ ಏನು ಆ ವ್ಯಾಲ್ಯೂ ಸಿಗಬೇಕಾಗಿದೆ, ಆ ವ್ಯಾಲ್ಯೂ ಅಂತಕ್ಕಂಥದ್ದು ಈ ಪರ್ಸನ್ ಕೊಡ್ತಾ ಇಲ್ಲ ಅಂತ ಹೇಳ್ಬೋದು. ಸೊ ನೀವಾಗ ನೀವೇ ಮೆಸೇಜ್ ಮಾಡಿದ್ರೆ ಮಾತ್ರ ಅವರು ಓಕೆ ಯಾವಾಗೋ ಒಮ್ಮೆ ರಿಪ್ಲೈ ಮಾಡ್ತಕ್ಕಂಥದ್ದು. ಸೊ ಈ ಥರ ಸನ್ನಿವೇಶದಲ್ಲಿ ಬಹಳಷ್ಟು ಜನ ಇಲ್ಲಿ ಸಿಕ್ಕಾಕೊಂಡಿದ್ದೀರಾ. ಹಾಗಿದ್ರೆ ಮುಂದೆ ಏನಾಗುತ್ತೆ? ಯಾಕಂದರೆ ಸೊ ಇಲ್ಲಿ ನಿಮಗೆ ಯಾರ ಹತ್ರನೂ ಈ ವಿಚಾರ ಹಂಚ್ಕೊಳ್ಳೋದಕ್ಕೂ ಆಗ್ತಾ ಇಲ್ಲ. ಸೊ ನೀವು ಮನಸ್ಸು ಒಳಗಡೆನೆ ಇಟ್ಕೊಂಡು ಕೊರಗ್ತಾ ಇದ್ದೀರಾ, ಯಾಕೆ ಈ ಥರ ಆಗ್ತಿದೆ, ಒಳಗೊಳಗಡೆನೆ ಡಿಪ್ರೆಷನ್ಗೂ ಸಹ ಹೋಗ್ತಾ ಇದ್ದೀರಾ. ಬಟ್ ಏನಪ್ಪ ಅಂದರೆ ಯಾರಿಗೂ ಹೇಳ್ಕೊಳ್ಳೋ ಅಂಥ ಪರಿಸ್ಥಿತಿನಲ್ಲಿ ಸಹ ನೀವು ಇಲ್ಲ. ಓಕೆ, ಸೊ ಯಾರಾದರೂ ಬಂದು ದಾರಿ ತೋರಿಸಿದ್ರೆ ಅಥವಾ ಗೈಡೆನ್ಸ್ ಕೊಟ್ಟರೆ ಚೆನ್ನಾಗಿರುತ್ತೆ ಅನ್ನೋ ಒಂದು ಮನೋಭಾವನೆಯಲ್ಲಿ ನೀವಿದ್ದೀರಾ. ಸೊ ನೋಡೋಣ ಏಂಜಲ್ಸ್ ಏನು ಹೇಳ್ತಾರೆ ಈ ಒಂದು ವಿಚಾರವಾಗಿ. ಏಂಜಲ್ಸ್ ದಯವಿಟ್ಟು ಗೈಡ್ ಮಾಡಿ. ಸೊ ಕಾಂಪ್ರಮೈಸ್ ಆಗಬೇಕು ಅಂತ ಹೇಳ್ತಾ ಇದ್ದಾರೆ, ಇಯರ್ ಫ್ರಮ್ now ಅಂತ ಹೇಳ್ತಾ ಇದ್ದಾರೆ. ಇನ್ಯಾವ ಮೆಸೇಜ್ ಇದೆ? ರಿಕವರಿ. ಓಕೆ, ಸೊ ಏನಪ್ಪ ಅಂತಂದರೆ ನೀವು ಸ್ವಲ್ಪ ನಿಮ್ಮ ಎಮೋಷನ್ಸ್ನ ಕಾಂಪ್ರಮೈಸ್ ಮಾಡ್ಕೊಳ್ಳಿ. ಯಾಕಂದರೆ ನೀವು ತುಂಬಾ ಒಬ್ಸೆಸ್ಡ್ ಆಗ್ತಾ ಇದ್ದೀರಾ ಈ ಒಂದು ವ್ಯಕ್ತಿ ಮೇಲೆ. ನೀವು ಎಷ್ಟು ಅಬ್ಸೆಷನ್ ಅಥವಾ ನೀವೇ ಮೆಸೇಜ್ ಮಾಡೋದು ಇದು ಮಾಡೋದು ಮಾಡ್ತಾ ಇರೋದ್ರಿಂದ ಇವ್ರಿಗೆ ಒಂಥರ ಈಗೋ ಇನ್ನೂ ಜಾಸ್ತಿ ಆಗ್ತಾ ಇದೆ. ಸೊ ಅದನ್ನು ಫಸ್ಟು ಕಂಟ್ರೋಲ್ ಮಾಡಿ, ನೀವು ಸ್ವಲ್ಪ ತಾಳ್ಮೆ ಆಗಿರಿ, ಕಾಮ್ ಆಗಿರಿ ಅಂತ ಏಂಜಲ್ಸ್ ಹೇಳ್ತಿದ್ದಾರೆ. ಸೊ ಒಂದು ವರ್ಷದ ಒಳಗಡೆ ನಿಮ್ಮ ಹಣಕಾಸಿಂದ ಏನು ಇವ್ರು ತೊಗೊಂಡಿದ್ದು ಅದು ರಿಕವರ್ ಅಂತಕ್ಕಂಥದ್ದು ಸಹ ಇಲ್ಲಿ ಆಗ್ತಾ ಇದೆ ಅಂತ ಹೇಳ್ಬೋದು. ಎಮೋಷ್ನಲಿ ಸ್ವಲ್ಪ ಕಾಂಪ್ರಮೈಸ್ ಅಂತಕ್ಕಂಥದ್ದು ನೀವು ಇಲ್ಲಿ ಆಗಬೇಕಾಗತ್ತೆ. ಓಕೆ, ಸೊ ತುಂಬ ತಲೆ ಕೆಡಿಸ್ಕೊಂಡು ತುಂಬ ಯೋಚನೆ ಮಾಡುವಂಥ ನೆಸೆಸಿಟಿ ಇಲ್ಲ. ಓಕೆ, ಸೊ ಆ ವ್ಯಕ್ತಿಯ ಸ್ವಭಾವನೇ ಆಗಿದೆ. ಸೊ ಹಾಗಾಗಿ ನೀವು ಸ್ವಲ್ಪ ತಾಳ್ಮೆಯಿಂದ ಇರಿ.
Okay, so deep affection heart card ಬಂದಿದೆ. ಸೊ ತುಂಬಾ ಡೀಪ್ ಅಫೆಕ್ಷನ್ ಅಂತಕ್ಕಂಥದ್ದು ಇದೆ ಈ ಒಂದು ಪರ್ಸನ್ಗೆ ಅಂತಾನೆ ಹೇಳ್ಬೋದು. ಬಟ್ ಬೇಕು ಅಂತಾನೆ ನಿಮ್ಮ ಹಾರ್ಟ್ನ ನೋಯಿಸ್ತಾ ಇದ್ದಾರೆ, ಬೇಕು ಅಂತಾನೆ ನಿಮ್ಮ ಒಂದು ಮನಸ್ಸಿಗೆ ನೋವಾಗೋ ರೀತಿ ನಡ್ಕೋತಾ ಇದ್ದಾರೆ ಅಂತಾನೆ ಹೇಳ್ಬೋದು. ಆ್ಯಂಡ್ ಒಂಥರ ನಾನು ಹೇಳ್ದಂಗೆ ಸಿ ನಿಮ್ಮ ಮನಸ್ಸನ್ನ ನೀವು ಸ್ವಲ್ಪ ಹಿಡಿತದಲ್ಲಿ ಇಟ್ಕೋಬೇಕಾಗತ್ತೆ. ನೀವೆಷ್ಟು ನಿಮ್ಮ ಎಮೋಷನ್ಸ್ನ ಕಂಟ್ರೋಲ್ ಮಾಡ್ಕೋತೀರಾ ಈ ವ್ಯಕ್ತಿಗೆ ಅಷ್ಟೇ ಒಂದು ಅವ್ರು ಏನು ತಪ್ಪು ಮಾಡಿದ್ದಾರೆ ಇಲ್ಲಿ. ಓಕೆ, ನೀವೆಷ್ಟು ಬೇಡ್ಕೊಂಡ್ರು ಅವ್ರು ಏನು ರೆಸ್ಪಾಂಡ್ ಮಾಡ್ತಿಲ್ಲ, ಅದಕ್ಕೆ ಒಂದು ತಕ್ಕ ಒಂದು ಪ್ರತಿಫಲ ಅಂತಕ್ಕಂಥದ್ದು ಸಿಗುತ್ತೆ. ಸೊ ನೀವು ಯಾವಾಗ ನಿಮ್ಮ ಮನಸ್ಸನ್ನ ಕಂಟ್ರೋಲ್ ಮಾಡ್ಕೋತೀರಾ, ನಿಮ್ಮ ಎಮೋಷನ್ಸ್ನ ಕಂಟ್ರೋಲ್ ಮಾಡ್ಕೋತೀರಾ, ಆವಾಗ ಇದು ನೆರವೇರುತ್ತೆ ಅಂತಲೇ ಹೇಳ್ಬೋದು. ಓಕೆ, ಸೊ ಎಸ್ ಗಾಯ್ಸ್, ಇದಾಗಿತ್ತು ಇವತ್ತಿನ ರೀಡಿಂಗ್. ಆ್ಯಂಡ್ ನಮ್ಮ ಏಂಜಲ್ಸ್ಗೆ thank you ಅಂತ ಹೇಳಿ ಈ ಒಂದು ಬ್ಯೂಟಿಫುಲ್ ಮೆಸೇಜಸ್ಗೆ. Okay, so thank you so much guys. ಇದಾಗಿತ್ತು ನಿಮ್ಮ ಒಂದು ರೀಡಿಂಗ್. I hope ನಿಮಗೆ ಇಷ್ಟ ಆಗಿದೆ ಅನ್ಕೋತೀನಿ. ಆ್ಯಂಡ್ ಯಾರ ಜೊತೆ ಎಲ್ಲ ಈ ಒಂದು ರೀಡಿಂಗ್ ಕನೆಕ್ಟ್ ಆಗಿದೆ ಖಂಡಿತ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ನಿಮ್ಮ ಪ್ರತಿಯೊಂದು ಕಮೆಂಟನ್ನು ನಾನು ಓದ್ತೇನೆ. ಆ್ಯಂಡ್ ನಿಮ್ಗೆ ಏನಾದರೂ ಪರ್ಸ್ನಲ್ ರೀಡಿಂಗ್ನ ಅವಶ್ಯಕತೆ ಇದ್ದರೆ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ನಂಬರ್ ಇರುತ್ತೆ, ಖಂಡಿತ ಕಾಂಟ್ಯಾಕ್ಟ್ ಮಾಡಿ ಅಂತ ಹೇಳ್ತಾ. So guys, thank you so much. ಯಾರೆಲ್ಲ ವಿಡಿಯೋವನ್ನು ತಾಳ್ಮೆಯಿಂದ ಇಲ್ಲಿ ತನಕ ನೋಡಿದ್ದೀರಾ ಎಲ್ಲರಿಗೂ ತುಂಬ ತುಂಬ ಧನ್ಯವಾದಗಳನ್ನ ತಿಳಿಸ್ತಾ ನಾನು ನಿಮಗೆ ಸಿಗ್ತೀನಿ ಮುಂದಿನ ಒಂದು ವಿಡಿಯೋದಲ್ಲಿ. ಎಲ್ಲರಿಗೂ ನಮಸ್ತೆ, ಹರೇ ಕೃಷ್ಣ.